Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜಮೀಲ್ ಪಾಷಾ.
ಜಮೀರ್ ಪಾಷಾ, ಈಗ 15 ದಿವಸದಿಂದ ಒಂದು ಸ್ವಲ್ಪ ಟ್ರಾಫಿಕ್ ಕಿರಿಕಿರಿಯಲ್ಲಿ ತಪ್ಪಿಸಿದ್ದಾರೆ.
ಹಾಂ, ನಿಜ ಸರ್.
ನಿಮಗೆ ವ್ಯಾಪಾರ ಯಾವ ಥರ ಇದೆ?
ಕಮ್ಮಿನೇ ಸರ್ ವ್ಯಾಪಾರ. ವ್ಯಾಪಾರ ಏನು ನಡ್ಸಾ ಇಲ್ಲ,
ಎಲ್ಲ ಟೀ ವ್ಯಾಪಾರ ಮಾಡ್ತಾ ಇದ್ರಲ್ಲ, ಈಗ ಹೇಗಿದೆ?
ಕಮ್ಮಿ ವ್ಯಾಪಾರ, ಜಾಸ್ತಿ ಕಮ್ಮಿ ಆಗಿಬಿಟ್ಟಿದೆ.
ಹಾಂ, ಏನು ಹೇಳ್ತಾ ಈಗ ಟ್ರಾಫಿಕ್ ಸಮಸ್ಯೆಯಿಂದ ಕ್ಲಿಯರ್ ಆಯ್ತಲ್ವಾ ಜನ?
ಹಾಂ, ಟ್ರಾಫಿಕ್ ಕ್ಲಿಯರ್ ಆಯಿತು, ನಮ್ಮ ವ್ಯಾಪಾರ ಕಮ್ಮಿ ಆಗಿಬಿಟ್ಟಿದೆ ಅಲ್ಲ.
ಹಾಂ, ಏನು ಹೇಳ್ತೀರಾ?
ಏನಿಲ್ಲ, ನಮ್ಮ ವ್ಯಾಪಾರ ನಿಂಚಿನೇ ಹೇಳ್ಬೇಕಾಗಿರೋದು.
ವ್ಯಾಪಾರ
ಮಾಮೂಲಿ ವ್ಯಾಪಾರ ಹೋಯ್ತು.
ಮೊದಲು ಎಷ್ಟು ಲೀಟ್ರ್ ಹಾಲು ಹೋಗ್ತಾ ಇತ್ತು ಮೊದಲು, ಈಗ?
20 ಲೀಟ್ರ್ ಹೋಗ್ತಾಯಿತ್ತು ಮೊದಲು, ಇವಾಗ 10 ಲೀಟ್ರು 15 ಲೀಟ್ರು ಹೋಗ್ತಾಯಿದೆ.
ಹಾಂ,
ಕಮ್ಮಿ ಆಗಿಬಿಟ್ಟಿದೆ ವ್ಯಾಪಾರ.
ಈಗ ಇಲ್ಲಿ ವ್ಯಾಪಾರಗಳಾಗ್ತಾ ಇತ್ತಲ್ವಾ ಮೊದಲು, ಈಗ ಆಗ್ತಾ ಇದೆಯಾ ಆ ಥರ ನಿಮಗೆ?
ಇಲ್ಲ, ಇವಾಗ ಅರ್ಧ ವ್ಯಾಪಾರ ಕೂಡ ಇಲ್ಲ.
ಹಾಂ, ನಿಮ್ಮ ಹೆಸರು?
ತುಳಸಮ್ಮ.
ಅಲ್ಲ, ಈಗ ಟ್ರಾಫಿಕ್ ಸಮಸ್ಯೆ ಇಲ್ದಿರ ಮಾಡಿದಾರಲ್ವಾ, ಅದು ಒಳ್ಳೇದಾ ಕೆಟ್ಟದ್ದಾ?
ಒಳ್ಳೆಯದೇ.
ಒಳ್ಳೇದೇ. ಆದ್ರೆ ನಿಮ್ಗೆ ವ್ಯಾಪಾರ
ಕಡಿಮೆ ಹಾಕಿದೆ.
ಎಷ್ಟು ಬಂಡವಾಳ ಹಾಕ್ತೀರಾ ಡೈಲಿ?
2000 3000.
3,000 ಹಾಕ್ತೀರಾ. ಈಗ ಎಷ್ಟು ಆಗ್ತಾ ಇದೆ?
ಇವಾಗನೂ ಅಷ್ಟೇ, 1000 ಕೂಡ ವ್ಯಾಪಾರ ಇಲ್ಲ.
ಹಾಂ ಹಾಂ,
ಏನು ಮಾಡೋದು?
ತೊಂದರೆ ಕೊಡ್ತಾ ಇದ್ದಾರೆ.
ನಿಮ್ಮ ಹೆಸರು ಹೇಳಿ?
ವೆಂಕಟರಾಮಪ್ಪ.
ವೆಂಕಟರಾಮಪ್ಪ ಅವರೇ, ಮೊದಲು ಇಲ್ಲಿ ಮಾರ್ಕೆಟ್ ಇದ್ದಾಗ ಇಲ್ಲಿ ಸ್ವಲ್ಪ ಇದಿತ್ತು, ಅವಾಗಿನ ವ್ಯಾಪಾರಕ್ಕೂ ಈಗಿನ ವ್ಯಾಪಾರಕ್ಕೂ ಏನಿದೆ?
ಹ್ಞೂ, ಹಾಂ, ಭಾಳ ಹೆಚ್ಚು ಕಮ್ಮಿ ಇದೆ ಸ್ವಾಮಿ, ಭಾಳ ತೊಂದರೆ ಆಗ್ತಾಯಿದೆ.
ಹಾ, ಟ್ರಾಫಿಕ್ ಕಿರಿಕಿರಿ ಇಲ್ದಿರ ಮಾಡಿದಾರಲ್ವಾ, ಒಳ್ಳೇದಾ ಕೆಟ್ಟದ್ದ?
ಒಳ್ಳೇದೇ, ಇವಾಗ ಜನಗಳಿಗೆ ಒಳ್ಳೇದೇ ಅದು ಮಾಡಿದ್ದು.
ಹಾ ಹಾ
ನಮಗೆ ತೊಂದರೆ, ಗಿರಾಕಿ ಬರ್ತಾ ಇಲ್ಲ ಅಷ್ಟೇ.
ಹಾ, ಯಾಕೆ ಬರ್ತಾ ಇಲ್ಲ?
ಅಲ್ಲಿ ಗಿರಾಕಿ ಬಂದರೆ ಅಲ್ಲ, ಅವ್ರ ಗಾಡಿ ಅಲ್ಲಿ ನಿಲ್ಸೋದು ತಾನೇ ಇವರು ಗಾಡಿಗಳು ತಗೊಂಡು ಹೋಗ್ತಾ ಇರ್ತಾರೆ.
ಹಾ ಹಾ
ಎಲ್ಲಿ ಗಿರಾಕಿ ಎಲ್ಲಿ ಬರೋದು?
ಹಾ, ಇಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇತ್ತು ಮೊದಲು. ನಿಮ್ಮ ಹೆಸರು ಹೇಳಿ?
ಜುನೇದ್ ಪಾಷ.
ಗೋಸ್ಕರ ಇಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇತ್ತು, ಈಗ ಟ್ರಾಫಿಕ್ ಕಿರಿಕಿರಿಯಿಂದ ಇದಾಗಿದೆ. ಅದರಿಂದ ನೀವು ಒಳ್ಳೇದಾ ಟ್ರಾಫಿಕ್ ಮಾಡಿರೋದು ಕೆಟ್ಟದ್ದ?
ಟ್ರಾಫಿಕ್ ಮಾಡಿ ಒಳ್ಳೇದೇ, ಬಟ್ ವ್ಯಾಪಾರ ಸ್ವಲ್ಪ ಡಲ್ ಇದೆ.
ಹಾ ಹಾ,
ಅದು ಇಂಪ್ರೂವ್ಮೆಂಟ್ ಆದರೆ ಸರೋಗ್ತದೆ.
ಸರೋಗುತ್ತೆ. ಬಟ್ ಇಲ್ಲಿ ವಾಹನಗಳು ನಿಲ್ಸಕ್ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ಅಷ್ಟೇ. ಪಾರ್ಕಿಂಗ್ ಇಲ್ಲ ಇಲ್ಲಿ, ಬಟ್ ಹೆಂಗೋ ನಡೀತಾ ಇದೆ ಸ್ವಲ್ಪ.
ಹಾ,
ಒಳ್ಳೇದೇ ಗೌರ್ಮೆಂಟ್ ಮಾಡಿರೋದು.
ನಿಮ್ಮ ಹೆಸರು?
ಇಮ್ರಾನ್ ಅಹಮದ್.
ಸರ್, ಮೊದಲು ಇಲ್ಲಿ ಬಸ್ಸುಗಳು ನಿಲ್ತಾ ಇತ್ತು, ಸ್ವಲ್ಪ ನಿಮ್ಗೊಂದು ವ್ಯಾಪಾರಗಳು ಆಗ್ತಾ ಇತ್ತು, ಈಗ ಹೇಗಿದೆ?
ಹೌದು, ಆಗ್ತಾಯಿದೆ. ಈಗ ವ್ಯಾಪಾರ ಭಾಳ ಕಡಿಮೆ ಆಗಿಬಿಟ್ಟಿದೆ, ವ್ಯಾಪಾರನೇ ಇಲ್ಲ.
ಹಾ, ಈಗ ಟ್ರಾಫಿಕ್ ಸಮಸ್ಯೆಯಿಂದ ಮಾಡಿರೋದು ಒಳ್ಳೇದಾ ಕೆಟ್ಟದ್ದ?
ಮಾಡಿರೋದು ಒಳ್ಳೆಯದೇ, ನಮಗೆ ಸ್ವಲ್ಪ ಪ್ರಾಬ್ಲಮ್.
ಹಾ
ಅಂಗಡಿ ಇದೆ, ಒಂದು ಅಂಗಡಿ ಚಿಕ್ಕದು ಬೇರೆ. ಸಾಹೇಬರು, ಪೊಲೀಸ್ ಸಾಹೇಬರು ಎಲ್ಲ ಡೋರ್ ಒಳಗಡೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಹಾ,
ನಿಮ್ಮ ಮೆಟ್ಟೆ ಕೆಳಗಡೆ ಇರೋದು, ಒಳಗಡೆ ಜಾಗ ಇಲ್ಲ, ಅದರಿಂದ ತೊಂದರೆ ಆಗ್ತಾಯಿದೆ ನಮಗೆ. ಹಾಂ.
ನೀವೇನು ವ್ಯಾಪಾರ ಮಾಡೋದು?
ಸೌತೆಕಾಯಿ ಸರ್.
ನಿಮ್ಮ ಹೆಸರು?
ವೆಂಕಟಪ್ಪ ಅಂತ.
ವೆಂಕಟಪ್ಪ ಅವರೇ, ಈಗ ಈ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು, ಇದು ಮಾಡಿರೋದು ಒಳ್ಳೇದ ಕೆಟ್ಟದ?
ಹಾಂ, ಹೌದು ಸರ್, ಒಳ್ಳೇದೇ.
ಹಾ,
ಅಂದರೆ ಇವಾಗ ನಮಗೆ ಮುನ್ಸಿಪಾಲ್ಟಿನಿಂದ ಲೋನ್ ಕೊಟ್ಟವ್ರೆ, ನಮಗೆ ಲೈಸೆನ್ಸ್ ಕೊಟ್ಟವ್ರೆ. ಇಲ್ಲಿಂದ ನಾವು ಕಾಲುವೆ ಮೇಲೆ ಇದ್ದೀವಿ, ಗೌರ್ಮೆಂಟ್ ಸಿರಂಡಿ ಕಾಲುವೆ ಮೇಲೆ ಇದ್ದೀವಿ. ಆದ್ರೂ ಇವ್ರಿಗೆ ಪಬ್ಲಿಕ್ ಏನು ತೊಂದರೆ ಇಲ್ಲ. ನಮ್ಗೆ ಸುಮ್ಮನೆ ಎತ್ತು ಎತ್ತು ಅಂತ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ.
ಇದರಿಂದ ನಮ್ಗೆ ಭಾಳ ಪ್ರಾಬ್ಲಮ್ ಇದೆ, ಹಾಂ, ತೊಂದರೆ ಇದೆ.
ಪ್ರಾಬ್ಲಮ್ ಇದೆ. ಈಗ ವ್ಯಾಪಾರ ಹೆಂಗಿದೆ?
ಇವಾಗ ವ್ಯಾಪಾರ ಬಿಲ್ಕುಲ್ ಇಲ್ಲ ಸರ್, ವ್ಯಾಪಾರನೇ ಇಲ್ಲ. ಬೆಳಗ್ಗೆ ಹಾಕಿದ್ನು ತಗೊಂಡು ಬಂದು ಗಾಡಿ ಮೇಲೆ ಇಳಿಸ್ಕೊಂಡಿದ್ನು, ಮತ್ತೆ ಎತ್ತಾಕಂತ ಹೇಳ್ಬಿಟ್ಟು ನಾನು ಇದು ಕೋತಿಗಳಿಗೆ ಹಾಕ್ಬಿಡ್ತೀನಿ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತೀನಿ, ಹಾಕ್ಲೇಬಾರ್ದು ಅಂತ ಹೇಳ್ತಾರೆ ಸರ್.
ಡೈಲಿ ಬಂಡವಾಳ ಎಷ್ಟು ಹಾಕ್ತೀರಾ?
ಸರ್, ನಾವೊಂದು 1000 ರೂಪಾಯಿ ಹಾಕ್ತೀವಿ ಸರ್. ಇದರಿಂದ ನಾವು ತಿಂಗಳಿಗೊಂದ್ಸಲ ನಾವು 350 ರೂಪಾಯಿ 400 ರೂಪಾಯಿ ಕಟ್ಟಬೇಕು. ಮುನ್ಸಿಪಾಲ್ಟಿ ಗೌರ್ಮೆಂಟ್ ಲೋನ್ ಕೊಟ್ಟವ್ರೆ, ಇದರಿಂದ ನಾವು ಸಂಪಾದನೆ ಮಾಡಿ ಅವ್ರು ಕಟ್ಟಬೇಕು.
ಈಗ ಹೇಗಿದೆ ವ್ಯಾಪಾರ?
ಏನಿಲ್ಲ ಸರ್, ಬಿಲ್ಕುಲ್ ನಿಲ್ತೋಗಿದೆ ಸರ್.
1000 ರೂಪಾಯಿ ಆಗಿದ್ರೆ ಅಸಲು ಆಗ್ತಾ ಇದೆಯಾ ಇಲ್ವಾ?
ಇಲ್ಲ, ಆಗ್ತಾ ಇರಲಿಲ್ಲ. ದಿನ ದಿನ ಎಲ್ಲ ಎತ್ತಾಗ್ತಾ ಬಿಸಾಕ್ತಾ ಇದ್ದೀವಿ, ಒಣಗೋಗ್ತಾ ಇದೆ. ಅದರಿಂದ ನಮ್ಗೆ ತೊಂದರೆ ಇದೆ. ಎಲ್ಲರೂ ನಮ್ಗೆ ಸಹಕಾರ ಮಾಡಬೇಕು.
ಸರ್ ಬನ್ನಿ. ಈಗ ನೀವು ಎಷ್ಟು ವರ್ಷಗಳಿಂದ ಅಂಗಡಿ ಇಟ್ಟಿದ್ದೀರಾ ಇಲ್ಲಿ?
ನಾವು 40 ವರ್ಷದಿಂದ.
ಹಾ, 40 ವರ್ಷಗಳಿಂದ.
40 ವರ್ಷದಿಂದ
ಈಗ ಇಲ್ಲಿ ಟ್ರಾಫಿಕ್ನ ಕ್ಲಿಯರ್ ಮಾಡಿದ್ದಾರೆ, ಒಳ್ಳೇದ ಕೆಟ್ಟದ್ದ?
ವ್ಯಾಪಾರಸ್ಥರಿಗೆ ನಮ್ಗೆ ತೊಂದರೆ ಅದ.
ಅಲ್ಲ, ಟ್ರಾಫಿಕ್ ಇದು ಮಾಡಿರೋದು ಒಳ್ಳೇದ ಕೆಟ್ಟದ್ದ?
ಟ್ರಾಫಿಕ್ ಒಳ್ಳೆ ಇದೆ, ಯಾಕಂದ್ರೆ ನಮ್ಮ ಜನಗಳು ತೊಂದರೆ ಮಾಡ್ತಾರೆ. ಅಂಗಡಿಗಳ ಹತ್ರ ಗಾಡಿ ನಿಲ್ಲಿಸಬಾರದು, ಬರೋರಿಗೆ ಗಾಡಿ ಎತ್ಕೊಂಡು ಹೋಗ್ಬಿಡೋದು, ಈಗ ಏನಿಲ್ಲ, ಹರಿಶಿವ ಇಲ್ಲ, ಕೇಳೋರಿಲ್ಲ, ಮಾಡೋರು ಮಾತು.
ಹಾ, ವ್ಯಾಪಾರ ಹೇಗಿದೆ?
ವ್ಯಾಪಾರ ಫುಲ್ ಡೌನ್, ವ್ಯಾಪಾರ ಏನು ಮಾತಾಡೋಂಗಿಲ್ಲ.
ಹಾ,
ಗಾಡಿ ಬಂದರೆ ಎತ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲಿ ಗಿರಾಕಿಗಳು ಬರೋದು? ನಾವು ಬಾಡಿಗೆ ಕಟ್ಟೋದು ಹಂಗೆ, ಕೆಲಸ ಸಂಬಳ ಕೊಡೋದು, ಕರೆಂಟ್ ಬಿಲ್ಲು ಎಷ್ಟಿರುತ್ತೆ ಜವಾಬ್ದಾರಿ. ಅವ್ರಿಗೆಲ್ಲ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಸರ್ಕಲ್ ಇನ್ಸ್ಪೆಕ್ಟ್ರು. ನಮ್ಮ ಆರ್ಡ್ರ್ ಏನು ಬಂದಿದೆ ಅದು ಮಾಡ್ತೀನಿ ಅಷ್ಟೇ. ನಮ್ಗೆ ಆರ್ಡ್ರ್ ಬಂದಿದೆ ಎಲ್ಲ ಎತ್ತು ಬಿಡಬೇಕು, ಅಲ್ಲಿದ್ರೂ ಎತ್ತು ಒಳಗಡೆ ಹಾಕ್ತೀನಿ, ಇಲ್ಲಿ ಎತ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾರೆ.
ಮಾತಾದ್ರೆ ಯಾವುದೇ ಊರಲ್ಲಿ ಶ್ರೀನಿವಾಸ ಹೋಟ್ಲ್ ಹತ್ರ ಗೊತ್ತಿ. ಎಷ್ಟು ವರ್ಷ ಆಯ್ತು ಶ್ರೀನಿವಾಸ ಹೋಟೆಲ್?
ಸರ್ ಒಂದು 50 ವರ್ಷ ಆಯ್ತು ಸರ್.
50 ವರ್ಷದ ಇತಿಹಾಸ ಇರುವ ಶ್ರೀನಿವಾಸ ಹೋಟೆಲ್.
ಹಾಂ ಸರ್,
ಈಗ ಇಲ್ಲೊಂದು ಇತ್ತೀಚೆಗೆ ಒಂದು 15 ದಿವಸದಿಂದ ಒಂದು ಟ್ರಾಫಿಕ್ ಸಮಸ್ಯೆ ಆಗ್ತಾ ಇತ್ತು. ಟ್ರಾಫಿಕ್ನ ಕ್ಲಿಯರ್ ಮಾಡಿದ್ದಾರೆ. ಒಳ್ಳೇದ ಕೆಟ್ಟದ್ದು?
ಕ್ಲಿಯರ್ ಮಾಡಿದ್ದು ಒಳ್ಳೆಯದೇ ಸರ್.
ಹಾ, ಈಗ ಇದರಿಂದ ನಿಮಗೆ ವ್ಯಾಪಾರ ಹೇಗಿದೆ?
ವ್ಯಾಪಾರ ಒಂದು 60% ಹೋಗಿದೆ ಸರ್.
60% ಹೊರ್ಟೋಯ್ತಾ?
ಹೋಯ್ತು,
ಹಾ, ಏನು ಸಮಸ್ಯೆಗಳಾಗಿದೆ ಇಲ್ಲಿಂದ?
60% ಹೋಗಿದೆ. ಇಲ್ಲಿ ಪಾರ್ಸೆಲಿಗೆ ಬರೋರು ಬರ್ತಾಯಿಲ್ಲ, ಮತ್ತು ದೂರ ಗಾಡಿ ನಿಲ್ಲಿಸಿ ಬರಬೇಕು, ಯಾರೂ ಬರ್ತಾಯಿಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಪಾರ್ಕಿಂಗ್ ಸಮಸ್ಯೆ ಇರೋದಕ್ಕೆ ಅರ್ಧಕ್ಕರ್ಧ ಗಿರಾಕಿಲ್ಲ, ಮತ್ತು ಬಸ್ಸಿನ ಕಸ್ಟಮರ್ ಯಾರೂ ಬರ್ತಾಯಿಲ್ಲ ನಮಗೆ.
60% ಕಡಿಮೆ ಆಗಿದೆ.
60% ಕಡಿಮೆ.
ಟ್ರಾಫಿಕ್ ಮಾಡಿದ್ರೆ ಒಳ್ಳೇದೇ.
ಟ್ರಾಫಿಕ್ ಮಾಡಿದ್ದು ಒಳ್ಳೆಯದೇ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಭಟ್ ಅಂತ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ಮೊಹಮ್ಮದ್ ಶರೀಫ್ ನನ್ನ ಹೆಸರು.
ಮೊಹಮ್ಮದ್ ಶರೀಫ್ ಅವರೇ, ಈಗ ಇಲ್ಲಿ ಒಂದು 15 ದಿವಸದ ಹಿಂದಿಂದ ಒಂದು ಟ್ರಾಫಿಕ್ ಇದನ್ನ ಕ್ಲಿಯರ್ ಮಾಡಿದ್ದಾರೆ ಈ ಭಾಗದಲ್ಲಿ, ಶ್ರೀನಿವಾಸ ಹೋಟ್ಲ್ ಕಡೆಯಿಂದೆಲ್ಲ.
ಹೌದು ಸರ್.
ಇದು ಒಳ್ಳೇದ ಕೆಟ್ಟದ?
ಸರ್ ಒಳ್ಳೇದೇ ಅಂದರೆ ಇಲ್ಲಿ ನೋಡಿ ಗಾಡಿ ಎಷ್ಟಿದೆ, ಒಳಗಡೆ ಗಿರಾಕಿ ಏನನ್ನ ಇದ್ದೀರಾ? ಈಗ ಗಾಡಿ ಬಿರೋಕ್ಕೆ ಜಾಗ ಇರಲ್ಲ, ಗಿರಾಕ್ ಬಂದರೆ ಅವ್ರೇನು ಮಾಡ್ತಾರೆ, ಬರಲ್ಲ, ಬೇರೆ ಹತ್ರ ಹೋಗ್ತಾರೆ. ಅದಕ್ಕೆ ನಮಗೆ ವ್ಯಾಪಾರನೇ ಕಡಿಮೆ ಆಗಿಬಿಟ್ಟಿದೆ. ಒಂದು 60-75% ವ್ಯಾಪಾರ ಕಡಿಮೆ ಆಗಿಬಿಟ್ಟಿದೆ. ನೋಡಿ ಎಲ್ಲ ಡ್ಯಾಮೇಜು ಇಲ್ಲಿದೆ ನೋಡಿ, ಇಲ್ಲಿದೆ ಎಲ್ಲ ಡ್ಯಾಮೇಜ್, ಎಲ್ಲ ಬಿಸಾಕ್ಬೇಕು ಅದೆಲ್ಲ. ಇದು ಇರಲ್ಲ, ಇದ್ರೆ ಇಲ್ಲಿ ಇವತ್ತಿಲ್ಲ ನಾಳೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೋಬಹುದು, ಇರಲ್ಲ ಅಲ್ಲ ಇದು. ಆದರೆ ಸ್ವಲ್ಪ ಕಷ್ಟನೇ ಮಾಡ್ತಾ ಇರೋದು, ಏನು ಕಟ್ಟೋದಿಲ್ಲ, ಒಳ್ಳೇದೇ ಅದು. ಬೇರೆ ಹತ್ರ ಪಾರ್ಕಿಂಗ್ಗೆ ಜಾಗ ಕೊಟ್ರೆ ಬೇರೆ ಹತ್ರ ಹೋಗಿ ಅವರು ಅಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ತಾರೆ, ಜಾಗ ಇರಲ್ಲ. ಇಲ್ಲಿ ಮಾಡ್ತಾ ನೋಡಿ ಪಾರ್ಕಿಂಗ್ ಕಡಿಮೆ ಇದೆ ಸರ್, ವ್ಯಾಪಾರ ಜಾಸ್ತಿ ಕಡಿಮೆ ಆಗ್ಬಿಟ್ಟಿದೆ.
ಈ ವ್ಯಾಪಾರ ಹೇಗಿದೆ 15? ಸರ್, ಇಲ್ಲಿ ಟ್ರಾಫಿಕ್ ಸಮಸ್ಯೆಗಳಿತ್ತು ಹಲವಾರು.
ಸರ್ ಹೌದು ಸ್ವಾಮಿ, ಇದೆ ಸ್ವಾಮಿ.
ಇದು ಟ್ರಾಫಿಕ್ ಈ ತರ ಕ್ಲಿಯರ್ ಮಾಡಿರೋದು ಒಳ್ಳೇದ ಕೆಟ್ಟದ?
ಸರ್ ಒಳ್ಳೇದೇ ಸರ್.
ನಿಮಗೆ ವ್ಯಾಪಾರ ಹೇಗಿದೆ?
ವ್ಯಾಪಾರ ಅಂದರೆ ತೊಂದರೆ ಆಗ್ತಾ ಇದೆ ಇವಾಗ. ಸೊ ಒಂದು ದಿವಸ ಆ ಕಡೆ ಒಂದು ದಿವಸ ಈ ಕಡೆ ಕೊಟ್ಟರೆ ತೊಂದರೆ ಬರೋದಿಲ್ಲ. ಇದು ಹೆಂಗೆ ಆಗ್ತಾ ಇದೆ ಅಂದರೆ ತೊಂದರೆನೇ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಪ್ರಾಬ್ಲಮ್ ಆಗತ್ತೆ. ಒಂದು ದಿವಸ ಹಂಗೆ ಒಂದು ದಿವಸ ಹಿಂಗೆ ಕೊಟ್ಟರೆ ಏನಾನ ವ್ಯಾಪಾರ ನಡಿಬೋದು.
ನಿಮ್ಮ ಅಂಗಡಿ ಎಷ್ಟು ವರ್ಷಗಳಾಯ್ತು ಸರ್
ಸರ್ ನಮ್ಮದು 43 ವರ್ಷ ಆಗಿದೆ ಸರ್, 43 ಇಯರ್ಸ್ ಆಗಿದೆ.
ಇಲ್ಲಿ?
ಇವಾಗ ಸ್ವಲ್ಪ ವ್ಯಾಪಾರ ಕಮ್ಮಿ ಆಗಿದೆ ಸರ್.
ಏನಿರ್ಬೋದು ವ್ಯಾಪಾರ ಕಡಿಮೆ ಆಗೋಕ್ಕೆ ಕಾರಣ ಏನು
ಕಡಿಮೆ ಆಗೋದು ಯಾಕೆಂದರೆ ವೆಹಿಕಲ್ ನಿಲ್ಲಿಸಿ ಬರೋಂಗೆ ಇಲ್ಲ ಅಲ್ಲ, ಅವ್ರ ವರ್ಕ್ ಪಾಪ ಒಳಗೆ ಬರೋಂಗೆ ಇಲ್ಲ, ಹಂಗಾಗ್ಬಿಟ್ಟಿದೆ ಅವ್ರಿಗೆ. ಅಂದರೆ ಸ್ವಲ್ಪ ಇದು ಒಳ್ಳೇದೇ, ಇಲ್ಲ ಅಂತೇಳಿಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅವ್ರಿಗೆ. ಆ ಕಡೆನ ಈ ಕಡೆನ ಒಂದು ಪಾರ್ಕಿಂಗ್ ಒಂದೊಂದು ದಿವಸ ಕೊಟ್ಟರೆ ಸರಿ ಹೋಗ್ಬೋದು ಅಂತ ನಮ್ಮ ಇದು.
ಸರ್? ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಕಗ್ನಳ್ಳಿ ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರೇ, ಇಲ್ಲೊಂದು ಸ್ವಲ್ಪ 15 ದಿವಸದಿಂದ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಟೌನಿಗೆ ಬಂದಿದ್ದಾರೆ, ರಾಜನ ಅಂತ.
ಹೇಳಿ ಸರ್. ಹೌದು ಹೌದು.
ಇಲ್ಲಿನ ಈ ಭಾಗದ ಟ್ರಾಫಿಕ್ ಕ್ಲಾರಿಟಿ ಮಾಡಿದ್ದಾರೆ, ಟ್ರಾಫಿಕ್ ಜನ ಓಡಾಡೋದಕ್ಕೆ ಫುಟ್ಪಾತ್ ತೆರವು ಮಾಡಿದ್ದಾರೆ.
ಹ್ಞೂ.
ಇದರಿಂದ ಈ ಸಮಸ್ಯೆಯಿಂದ ನಿಮಗೆ ಏನು ಅನ್ಸುತ್ತೆ?
ನಮಗಿಂತ ಸಾರ್ವಜನಿಕರು ನಾವು ಎಲ್ರಿಗೂ ಭಾಳ ಚೆನ್ನಾಗಿದೆ ಇದು. ಇಂಥದ್ದು ಮೊದಲೇ ಮಾಡಬೇಕು, ಈಗ ಮಾಡಿರೋದಕ್ಕೆ ತುಂಬ ಸಂತೋಷ ಆಯಿತು.
ಸರ್, ಅದರಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಬೇರೆ ರೀತಿ ಒಂದು ಯಾವುದೇ ರೀತಿಯಾದಂತಹ ಒಂದು ಸದುಪಾಯ ಮಾಡ್ತೀರಾ ಮಾಡಿದ್ದಾರೆ, ಅದ ಅವ್ರಿಗೆ
ಇದು ಅದು ಪ್ರತ್ಯೇಕವಾಗಿ ಸರ್ಕಾರ ಮಾಡಬೇಕು. ಇಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರು, ಶಾಸಕರು ಇರ್ತಾರಲ್ಲ, ಅವರೆಲ್ಲ ಅವ್ರಿಗೆ ಸಪ್ರೇಟ್ ಮಾಡಿ ಅನುಕೂಲ ಮಾಡಿಕೊಟ್ರೆ ಸಂತೋಷ. ಈಗಲೂ ಅಂಥ ಸಮಸ್ಯೆ ಏನಿಲ್ಲ ಈ ರೋಡಿಂದ, ಅವ್ರಿಗೇನು ಅಂಥ ಸಮಸ್ಯೆಗಳೇನಿಲ್ಲ. ಇದಕ್ಕೆ ಬೇರೆ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ತಾ ಇದ್ವಿ ಈ ಸಂದರ್ಭ.
ಇದು ಮಾಡಿರೋದು ಟ್ರಾಫಿಕ್ ಸಮಸ್ಯೆ.
ಸಾರ್ವಜನಿಕ ದೃಷ್ಟಿಯಲ್ಲಿ ಅವ್ರಿಗೂ ಎಲ್ರಿಗೂ ಚೆನ್ನಾಗಿದೆ ಈಗ ಮಾಡಿರೋದು.
ಸರ್, ನೀವು ಅಂಗಡಿ ಓಪನ್ ಮಾಡಿ ಎಷ್ಟು ವರ್ಷ ಆಯ್ತು
ನಮ್ಮ ತಂದೆಯವರು ಓಪನ್ ಮಾಡಿದ್ದು 1942.
ಇಲ್ಲಿ ಮಾಡಿರೋದು?
ಹಾಂ ಹೌದು, ಅಲ್ಲಿಂದ ನಮ್ದು ಇದೇ ವ್ಯಾಪಾರ.
ಹಾಂ ಹಾಂ ಹಾಂ.
ಇಲ್ಲೇ ಅಂಗಡಿ.
ಹೌದು
ಈಗ ಒಂದು ಕೆಲವು ದಿನಗಳ ಹಿಂದೆಯಿಂದ ಒಂದು ಟ್ರಾಫಿಕ್ ಆಗ್ತಾ ಇತ್ತು ಇಲ್ಲಿ ಜಾಸ್ತಿ.
ಹೌದು,
ಈ ಟ್ರಾಫಿಕ್ ಅನ್ನ ತೆರವುಗೊಂಡಿದ್ದಾರೆ, ಇದಕ್ಕೆ ತಾವೇನು ಹೇಳ್ತೀರಾ?
ಇದು ಒಳ್ಳೆ ವಿಷಯನೇ, ಸ್ವಲ್ಪ ಜನರಿಗೆ ಸೌಕರ್ಯನೂ ಆಗ್ತಾ ಇದೆ. ಸಣ್ಣ ಬಣ್ಣ ವ್ಯಾಪಾರಸ್ಥರಿಗೆ ನಮ್ಮಂಥವ್ರಿಗೆ ಸ್ವಲ್ಪ ತೊಂದರೆನೂ ಆಗತ್ತೆ.
ನಿಮ್ಗೆ ವ್ಯಾಪಾರ ಹೇಗಿದೆ?
ಸ್ವಲ್ಪ ಇವಾಗ ಟೂ ವೀಲ್ ವೆಹಿಕಲ್ಸ್ ಕಡಿಮೆ ಆಗಿರೋದ್ರಿಂದ ವ್ಯಾಪಾರ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಏನು ಹೇಳ್ತೀರಾ?
ಏನಿಲ್ಲ, ಈಗ ನಾಗರಿಕರಿಗೂ ಒಳ್ಳೇದಾಗ್ತಾ ಇದೆ ವ್ಯಾಪಾರ. ಇವತ್ತಿದ್ರೆ ನಾಳೆ ಆಗ್ಬೋದು, ತೊಂದರೆ ಅಂತೂ ಸ್ವಲ್ಪ ಇದೆ.
ನಿಮ್ಮ ಹೆಸರು
ನಮ್ಮ ಹೆಸರು ಮೊಹಮ್ಮದ್ ಆಸಿಫ್ ಅಂತ.
ಸರ್? ನಿಮ್ಮ ಹೆಸರು?
ಹಾಂ ಹಾಂ ನಾನು ಮುಜಾಹಿದ್ ಪಾಷಾ ಅಂತ.
ಇಲ್ಲಿ ಒಂದು 15 ದಿವಸದಿಂದ ಟ್ರಾಫಿಕ್ ಕಿರಿಕಿರಿಯಿಂದ ಜನರಿಗೆ ಮುಕ್ತಿ ಕೊಡ್ತಿದ್ದಾರೆ ಟೂ ವೀಲರ್ ವಿಷಯ.
ಹೌದು ಹೌದು.
ಏನು ಅನ್ಸುತ್ತೆ ಅದ್ರ ಬಗ್ಗೆ ನೀವು?
ಏನು ಇಲ್ಲಿ ಮಾಡಿರೋದು ಏನೋ ಒಳ್ಳೇದೇ, ಆದರೆ ಈ ಥರ ಮಾಡಿಬಿಟ್ಟಿರೋದು ತುಂಬ ಜನರಿಗೆ ತೊಂದರೆ ಆಗಿದೆ. ತುಂಬಾ ಇಲ್ಲಿ ಜನ ಬರೋದೇ ಅಪರೂಪ ಆಗೋಗಿದೆ. ಮೊದಲ ಥರ ವ್ಯಾಪಾರಗಳು ಇಲ್ಲ, ತುಂಬ 50% ಆಗೋಗಿದೆ ವ್ಯಾಪಾರ. ಜನ ಬಂದು ಇಲ್ಲಿ ಒಂದು ಟೂ ವೀಲರ್ ಹಾಕಬೇಕು ಅಂದರೆ ಯೋಚನೆ ಮಾಡ್ತಾರೆ, ಎಲ್ಲಿ ಎತ್ಕೊಂಡು ಹೊರಟೋಗ್ತಾರೆ ಪೊಲೀಸ್ನವ್ರು ಬಂದು ಅಂತ. ಈ ಥರ ಆಗಿದೆ ಈ ಬಜಾರು.
నీలమ్మ.
ನೀಲಮ್ಮ, ಏನು ವ್ಯಾಪಾರ ಮಾಡ್ತೀರಾ?
పూల వ్యాపారము. ఒక గాడి ఇడుస్తా ఉండలే, ఒక ఇది ఇడుస్తా ఉండలే, కారు ఇడుస్తా ఉండలే. జనాలు ఎవరన్నా అడ్డాడేదానికి కూడా జనాలు ఇడుస్తా ఉండలేదు. అట్లా పనిస్తా ఉన్నారు పాపం జనాలకి. యాడ చూసినా ఎత్తేసుకపోతా ఉంటారు.
మీకు వ్యాపారం ఎట్లా?
వ్యాపారమే లేదు సమ్మె, వ్యాపారమే లేదు. దినానికి 1000 రూపాయలు వ్యాపారం కూడా చేస్తా ఉండలేదు.
మొదలు చేస్తాను
దానికి ముందు 2000 3000 చేస్తా ఉంటే ఇప్పుడు లేదు.
ఇప్పుడు
ఈ పొద్దుటి ఇంకా 1000 రూపాయలు వ్యాపారం చేయలేదు. ఆ పని ఇస్తా ఉన్నారు. మమ్మల్ని ఏమి వాళ్ళు పోలీసు వాళ్ళు మమ్మల్ని ఏం మాట్లాడలే, ఎనికి పెట్టుకోండి అంటే జనాలు వస్తూ ఉండలేదు అంతే.
జనాలు వస్తా ఉంటారు.
మాకేమి ఈడ ఉండే వాళ్ళకేం మాకేం తొందర లేదు, ఎనికి పెట్టుకోండి అమ్మానే ఎనికి పెట్టుకుంటే. కానీ జనాలు నిలిస్తే కదా మాకు వ్యాపారాలు అయితే, జనాలు లేకుంటే మాకు వ్యాపారం ఎందుకు అవుతుంది? ఆ పని చేస్తా ఉంటారు.
ಸರ್, ನಿಮ್ಮ ಹೆಸರು?
సఫీర్ పాషా. సఫీర్ పాషా.
ರವಿ ಪಾಷ ಅವರೇ, ವ್ಯಾಪಾರ ಹೇಗಿದೆ?
వ్యాపారాలు తక్కువ అయింది సార్, తక్కువ అయింది వ్యాపారాలు.
ಹೇಗೆ ಕಾರಣ ಏನಿದೆ? ಈಗ ಈ ಟ್ರಾಫಿಕ್ ಅನ್ನ ಮಾಡಿರೋದು ಒಳ್ಳೇದೇ ಕೆಟ್ಟದ್ದೇ?
ట్రాఫిక్ ట్రాఫిక్ క్లియర్ ఉండి జనాల్లో నిలిచేకి బాధ దిగులు పడుతూ ఉన్నారు.
ಹಾ ಹಾ, ನಿಮ್ಗೆ ವ್ಯಾಪಾರ ಹೇಗಿದೆ?
వ్యాపారాలు తక్కువ.
ಈಗ ಟ್ರಾಫಿಕ್ ಇತ್ತು ಭಯಂಕರವಾಗಿ, ಇಲ್ಲಿ ಮಾಡಿರೋದು ಒಳ್ಳೇದೇ ಕೆಟ್ಟದ್ದ?
ಸರ್ ಸರ್ ತುಂಬ ಒಳ್ಳೇದು ಮಾಡಿರೋದು. ಬಟ್ ಜನರಿಗೆ ಅನುಕೂಲ ಆಗುವವರೆಗೂ ಸ್ವಲ್ಪ ಕಷ್ಟ. ಎಲ್ಲಾದರೂ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಫಸ್ಟ್. ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅಂಗಡಿ ಮುಂದ್ಗಡೆ ನಿಲ್ಲಕ್ಕೆ ಕೊಡ್ತಾ ಇಲ್ಲ ಇವಾಗ. ಬಟ್ ರೋಡ್ ಚೆನ್ನಾಗಿದೆ ಇವಾಗ. ಅವ್ರೇನಾದರೂ ವ್ಯವಸ್ಥೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ನಿಮ್ಗೆ ವ್ಯಾಪಾರ ಹೇಗಿದೆ?
ಸರ್ ಡಲ್ಲಿದೆ, ಸ್ವಲ್ಪ ಸೇರಿಸ್ಕೊಂತೀವಿ ನಾವು ಬೇಕಾದರೆ. ವ್ಯಾಪಾರ ಇಲ್ಲದೇ ಇದ್ರೆ ಕೂಡ ಇದು ಮಾಡ್ತಾ ಇರೋದು ಅವ್ರು ರೆಗ್ಯುಲರಾಗಿ ಕರೆಕ್ಟಾಗಿ ಮಾಡಿದ್ರೆ ಪರವಾಗಿಲ್ಲ. 2 ದಿನ ಮಾಡೋದು ಮತ್ತೆ ಮಾಮೂಲಿ ಬಿಟ್ಬಿಡೋದು ಅಂದರೆ ಅವಶ್ಯಕತೆ ಇಲ್ಲ ಸರ್. ಇದು ಮಾಡ್ತಾ ಇರೋದು ರಾಂಗು.
ಹಂಗೆ ಕಂಟಿನ್ಯೂ ಮಾಡಿದ್ರೆ ಗುಡ್. ಜನರಿಗೆ ಅವೇರ್ನೆಸ್ ಬರುತ್ತೆ, ಎಲ್ಲೋ ಅವ್ರ ವ್ಯವಸ್ಥೆ ಅವ್ರು ಮಾಡ್ಕೊತಾರೆ, ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಡ್ಕೊತಾರೆ. 2 ದಿನ ಮಾಡೋದು ಮತ್ತೆ ಬಿಟ್ಬಿಡೋದು ಅಂದರೆ ರಾಂಗ್ ಸರ್, ಇದು ತಪ್ಪು ಮಾಡ್ತಾ ಇರೋದು ರಾಂಗ್.
300 రూపాయలు వ్యాపారం, 300 రూపాయలు వ్యాపారం చేయండి స్వామి దేవుని సాక్షిగా. వ్యాపారాలే లేదా?
మొదలు బాగా నడుస్తుందా? మొదలు
ముందు ఏమో నడుస్తూ ఉండే.
ఇప్పుడు ఎట్లుంది?
లేదు స్వామి, వ్యాపారాలే లేదు. ఒకనాడు తీసుకుని సరుకు 3-4 ఏమో ఎనిక్కేసిండారు అందుకే.
ఎలా వ్యాపారం లేనిది కారణమేమే? జనాలు పాలస్తారు.
జనాలు గాడీలు నిల్నిస్తాను లేదా, ఎవరు తీసుకునే కూడా దిగులు పడతారు, ఎల్లిస్తారు. ఏం చేయొచ్చు? పొద్దున్నే వేసిండే శనక్కాయలు అట్లే ఉండే.
మీ పేరు?
నా పేరు రత్నమ్మ.
ಅದೇ 100% ಒಳ್ಳೆಯದು.
ಇಲ್ಲಿ ವ್ಯಾಪಾರ ಹೆಂಗಿದೆ ಈಗ?
ವ್ಯಾಪಾರ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮುಂದಕ್ಕೆ ಟ್ರಾಫಿಕ್ ಗೀಫಿಕ್ ಏನಾನ ಇದು ಆದರೆ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ.
ಹಿಂಗೆ ಟ್ರಾಫಿಕ್ ಮಾಡೋದು ಒಳ್ಳೇದೇ, ಬಟ್ ಬಿಸ್ನೆಸ್ ಇಲ್ಲ.
ಒಳ್ಳೇದು, ಒಳ್ಳೇದು, 100% ಒಳ್ಳೇದು.
ಬಿಸ್ನೆಸ್ ಇಲ್ಲ,
ಬಿಸ್ನೆಸ್ ಸ್ವಲ್ಪ ಕಡಿಮೆ ಆಗಿದೆ, 25% ಕಮ್ಮಿ ಆಗಿದೆ. ಕಸ್ಟಮರ್ಸ್ ಬರೋಕ್ಕೆ ಭಯ ಬೀಳ್ತಾ ಇದ್ದಾರೆ ಅಷ್ಟೇ. ಇನ್ನು ನಮಗೆ ಮೇನು ಅಂಗಡಿ ಮುಂದೆ ಪ್ರಾಬ್ಲಮ್ ಏನಂದರೆ ಸ್ಟ್ಯಾಂಡಿಂಗ್ ಅವೇಷನ್ಸ್ ಇಲ್ಲ. ಕಸ್ಟಮರ್ ಬಂದು ಸ್ಟ್ಯಾಂಡ್ ಮಾಡಬೇಕಲ್ಲ, ಇನ್ನು ಗಾಡಿ ಮನೆ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬರೋಕ್ಕಾಗಲ್ಲ, ಅದು ಪ್ರಾಬ್ಲಮ್ ಇದೆ ಸ್ವಲ್ಪ ಅಷ್ಟೇ. ಇನ್ನೇನು Dull, not dull, slow.
ವ್ಯಾಪಾರ ಡಲ್ ಆಗಿದೆ. మీ పేరేమే?
లక్ష్మక్క.
ಹೆಂಗಿದೆ ವ್ಯಾಪಾರ?
వ్యాపారాలే లేదు సమ్మె.
ఏం కారణమేమే?
కారణం ఏమో అంటే ఇంకేం చెప్పేస్తాం, అందరికీ తెలిసిండేదే, మేమేం చెప్పేకవుతుంది.
జనాలు వస్తా ఉంటారా?
జనాలు ఏడొస్తా ఉంటారు, వచ్చేలేదు.
ఇప్పుడు వ్యాపారం ఎక్కువ వస్తావు కదా, ఇవంతా వేస్ట్ అయిపోతే ఏం చేస్తావు?
ఎత్తి పోసేసేది అక్కడ మున్సిపాలిటీ తొట్టిలోకేసేదినా పంపిస్తా ఉండేది.
ఎన్ని దినాలు నీకు వ్యాపారం?
లేదు, పండుగ నుంచి వ్యాపారాలు లేదు.
ನಿಮ್ಮ ಹೆಸರು?
ಮೊಹಮ್ಮದ್ ಜಿಯಾವುಲ್ಲಾ.
ಜಿಯೋಲ್ ಅವರೇ, ಇಲ್ಲಿ ಟ್ರಾಫಿಕ್ ಸಮಸ್ಯೆಗಳು ಕ್ಲಿಯರ್ ಮಾಡಿದ್ದಾರೆ, ಏನ್ ಅನ್ಸುತ್ತೆ?
ಹಾಂ ಹಾಂ, ಕ್ಲಿಯರ್ ಇಲ್ಲ, ಒಳ್ಳೆಯದೇ.
ಒಳ್ಳೇದಾ ಕೆಟ್ಟದ? ಒಳ್ಳೇದು.
ಜನಗೆ ಅನುಕೂಲ ಐತೆ. ಬಿಸ್ನೆಸ್ ಸ್ವಲ್ಪ ದಿವಸ ಮತ್ತೆ ನಾರ್ಮಲ್ ಆಗಿಬಿಡತ್ತೆ. ಸ್ವಲ್ಪ ಜನ ಟ್ರಬಲ್ ಆಗಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ. ಪಬ್ಲಿಕ್ಗೆ ಜಾಸ್ತಿ ಸವಲತ್ತು ಐತೆ, ಪಾರ್ಕಿಂಗ್ಗೆ ಹೋಗೋ ಗಾಡಿಗೆ ಬರೋಗೆ. ನಾವು ನಮ್ಮ ಬಿಸ್ನೆಸ್ ನೋಡಿದ್ರೆ ಆಗಲ್ಲ, ಎಲ್ಲಾರ್ದು ನೋಡಬೇಕಲ್ಲ. ಅದಕ್ಕೋಸ್ಕರ ಡಿಪಾರ್ಟ್ಮೆಂಟ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡೋರಿಗೆ, ಈ ಫುಟ್ಪಾತ್ ಅವ್ರಿಗೆ ಎಲ್ಲ ಸ್ವಲ್ಪ ತೊಂದರೆ ಆಗಿರತ್ತೆ. ಮತ್ತು ಇನ್ನೊಂದು ಏನಂದರೆ ಟೌನ್ ಸ್ವಲ್ಪ ಬೆಳೆಸಿದೆ, ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಅವರು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ನಿಮ್ಮ ಅಂಗಡಿ ಮುಂದೆ ಗಾಡಿಗಳು ಅದು ಇದು ಬೇಜಾನ್ ಕಿರಿಕಿರಿ ಇತ್ತಲ್ಲ,
ಹಾಂ, ಇತ್ತು. ಅವರು KOLAR ಹೋಗೋರು, ಬೆಂಗಳೂರು ಹೋಗೋರು ಎಲ್ಲ ಪಾರ್ಕಿಂಗ್ ಮಾಡ್ತಾಯಿದ್ರು.
ಈಗ ಈಗ
ಇವ್ರಿಗೆಲ್ಲ ಯಾರು ಮಾಡ್ತಾ ಇಲ್ಲ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ವ್ಯಾಪಾರ ಡಲ್ ಇದೆ.
ವ್ಯಾಪಾರ ಡಲ್ ಆಗಿದೆ, ಸ್ವಲ್ಪ ದಿವಸ ನೋಡ್ಬೇಕು ಮತ್ತೆ ಮುಂದಕ್ಕೆ ಏನಾಗತ್ತೆ ಅಂತ.
ಮುಳಬಾಗಿಲಲ್ಲಿ ಈಗ ಟ್ರಾಫಿಕ್ ವ್ಯವಸ್ಥೆ ಸ್ವಲ್ಪ ಚೇಂಜಸ್ ಆಗಿದೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇವಾಗ ಚೆನ್ನಾಗೈತೆ ಸರ್, ಮಾಡಿದ್ದಕ್ಕೆ ಇವಾಗ ಚೆನ್ನಾಗೈತೆ. ಮೊದಲು ಚೆನ್ನಾಗಿಲ್ಲ, ಎಲ್ಲ ಇದೆಲ್ಲ ಅಡ್ಡ ಇಟ್ಟಿರ್ತಾ ಇದ್ರು. ಇವಾಗೇನಿಲ್ಲ, ಚೆನ್ನಾಗೈತೆ ಇವಾಗ.
ಓಡಾಡಕ್ಕೆ ನಿಮ್ಗೆಲ್ಲ ತೊಂದರೆ ಇಲ್ಲ?
ಏನು ಇಲ್ಲ, ಚೆನ್ನಾಗೈತೆ.
ನಿಮ್ಮ ಹೆಸರು?
ರಾಮಕೃಷ್ಣಪ್ಪ ಅಂತ, ರಾಜೇಂದ್ರಳ್ಳಿ.
ಯಾವ?
ನಮ್ಮ ಹೆಸರು ವೀರಭದ್ರೇಗೌಡ ಅಂತ.
ಈಗ ನೀವು ಮಾಮೂಲಿಯಾಗಿ ಇಲ್ಲಿ ಓಡಾಡ್ತಾ ಇರ್ತೀರಲ್ವಾ?
ಇಲ್ಲ ಸರ್, ಚೆನ್ನಾಗಿದೆ ಸರ್. ಈಗ ಚೆನ್ನಾಗಿದೆ ಈಗ.
ಹಾ, ಈಗ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ ಈಗ.
ಹಾ, ಏನ್ ಹೇಳ್ತೀರಾ ಇದಕ್ಕೆ?
ಹಾಂ, ಚೆನ್ನಾಗಿದೆ ಸರ್, ಈಗ ಚೆನ್ನಾಗಿದೆ.
ನಿಮ್ಮ ಓಡಾಡೋದಕ್ಕೆಲ್ಲ ಸಮಸ್ಯೆ ಇಲ್ವಾ?
ಓ, ಏನಿಲ್ಲ.
ಟ್ರಾಫಿಕ್ ಸಮಸ್ಯೆ ಇಲ್ಲ?
ಹ್ಞೂ, ಇಲ್ಲ ಸರ್, ಏನು ಹೀಗೆ ಇರಬೇಕು, ಹೀಗೆ ಇರಬೇಕು.
ಹಾ, ಹೀಗೆ ಇರ್ಬೇಕಾ ಹೆಂಗೆ? ಹಾ.
ನೋಡಿ, ನಿನ್ನೆ ಮೊನ್ನೆ ಇರಲಿಲ್ಲ, ಇವಾಗ ನೋಡಿ ಶುರು ಮಾಡಿದ್ದಾರೆ ಗಾಡಿಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.